ಇಸ್ರೇಲ್ ಇರಾನ್ ಸಂಘರ್ಷದಿಂದ ಭಾರತಕ್ಕೆ ಏನ್ ಸಮಸ್ಯೆ? ಇಸ್ರೇಲ್ ಇರಾನ್ ಸಂಘರ್ಷ ಭಾರತಕ್ಕೆ ಗಂಭೀರ ಸವಾಲಾಗುತ್ತಾ? ಈ ಸಂಘರ್ಷದಿಂದ ಭಾರತಕ್ಕೆ ಏನಾದ್ರೂ ನಷ್ಟ ಇದೆಯಾ? ಇಸ್ರೇಲ್ ಇರಾನ್ ಸಂಘರ್ಷದಿಂದ ಭಾರತಕ್ಕೆ ಏನಾದ್ರೂ ಕಾದಿದೆಯಾ ಕಂಟಕ? ನಮಸ್ಕಾರ. ಇಸ್ರೇಲ್ ಇರಾನ್ ಸಂಘರ್ಷ ಭುಗಿಲೆದಿದ್ದು ಒಂದು ವಾರ ದಾಟಿದೆ. ಉದ್ವಿಗ್ನತೆ ಇನ್ನೂ ಕೂಡ ಮುಂದುವರೆದಿದೆ. ಇಸ್ರೇಲ್ ಪರವಾಗಿ ಅಮೆರಿಕ ಕೂಡ ಇರಾನ್ ಮೇಲೆ ದಾಳಿಗಿಳಿದಿದೆ. ಭಾನುವಾರ ಮುಂಜಾನೆ ಇರಾನ್ 3 ಪ್ರದೇಶಗಳ ಮೇಲೆ ದಾಳಿಯನ್ನ ಮಾಡಿದೆ. ಇದರ ಪರಿಣಾಮ ಇಸ್ರೇಲ್ ಇರಾನ್ ಸಂಘರ್ಷ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆಗಳಿದೆ. ಭಾರತ ಎರಡೂ ರಾಷ್ಟ್ರಗಳಲ್ಲಿದ್ದ ತನ್ನ ನಾಗರಿಕರನ್ನ ವಾಪಸ್ ಕರೆತರ್ತಾ ಇದೆ. ಈ ನಡುವೆ ಇಸ್ರೇಲ್ ಇರಾನ್ ಸಂಘರ್ಷ ಭಾರತದ ಮೇಲೆ ನಾನಾ ರೀತಿಯಲ್ಲಿ ಪರಿಣಾಮವನ್ನ ಬೀರಬಹುದು ಅನ್ನೋ ಆತಂಕ, ಕಳವಳ ಕೂಡ ವ್ಯಕ್ತ ಆಗ್ತಾ ಇದೆ. ಜೂನ್ 13ರಂದು ಇರಾನ್ ಮೇಲೆ ಇಸ್ರೇಲ್ ದಾಳಿಯನ್ನ ನಡೆಸಿ ಉದ್ವಿಗ್ನತೆಯನ್ನ ಸೃಷ್ಟಿ ಮಾಡಿತು. ಇರಾನ್ ಕೂಡ ಗಂಭೀರ ದಾಳಿಯೊಂದಿಗೆ ದೊಡ್ಡ ಪ್ರಮಾಣದಲ್ಲಿ ಪ್ರತಿಕ್ರಿಯೆಯನ್ನ ನೀಡಿತು. ಜೊತೆಗೆ ಇಸ್ರೇಲನ್ನ ತನ್ನ ಸಾಕು ನಾಯಿಯಂತೆ ಬಳಸ್ಕೊಳ್ತಾ ಇರೋ ಟ್ರಂಪ್ ಇರಾನ್ಗೆ ಎಚ್ಚರಿಕೆಯ ದಾಟಿಯಲ್ಲಿ ಬೆದರಿಕೆಯನ್ನ ಹಾಕಿದ್ದಾರೆ. ಇದು ಇಸ್ರೇಲ್ ಇರಾನ್ ಸಂಘರ್ಷವನ್ನ ಮತ್ತಷ್ಟು ಉಲ್ಬಣಗೊಳಿಸಿದೆ. ಉಭಯ ರಾಷ್ಟ್ರಗಳ ಪರಸ್ಪರರ ಮೇಲೆ ಕ್ಷಿಪಣಿ ಮತ್ತು ಬಾಂಬ್ ದಾಳಿಯನ್ನ ಮುಂದುವರಿಸಿದಾವೆ. ಈ ನಡುವೆ ಇರಾನ್ ಮೇಲೆ ಇಸ್ರೇಲ್ ದಾಳಿಗೂ ಮುನ್ನ ಇಸ್ರೇಲ್ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರು ಭಾರತದ ಪ್ರಧಾನಿ ಮೋದಿ ಅವರಿಗೆ ಕರೆಯನ್ನ ಮಾಡಿದ್ರು. ಇರಾನ್ ಟೆಹರಾನ್ ಸೇರಿದಂತೆ ನಾನಾ ನಗರಗಳ ಮೇಲೆ ದಾಳಿಯನ್ನ ಮಾಡೋದಾಗಿ ಮಾಹಿತಿಯನ್ನ ನೀಡಿದ್ರು ಅಂತ ವರದಿಯಾಗಿದೆ.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಆದಾಗ್ಯೂ ಜೂನ್ 13ರಂದು ನಡೆದ ದಾಳಿಯಲ್ಲಿ ಇರಾನ್ ಹಿರಿಯ ಜನರಲ್ಗಳ ಇಸ್ರೇಲ್ ಹತ್ಯೆ ಮಾಡಿತು. ಇಸ್ರೇಲ್ ಈ ದಾಳಿಗಳು ಅಂತಾರಾಷ್ಟ್ರೀಯ ಕಾನೂನಿನ ಸ್ಪಷ್ಟ ಉಲ್ಲಂಘನೆ ಅಂತ ಇರಾನ್ ಯುಎನ್ ಭದ್ರತಾ ಮಂಡಳಿಯಲ್ಲಿ ವಾದಿಸಿತು. ಆದರೆ ತನ್ನ ದಾಳಿಯನ್ನ ಸಮರ್ಥನೆ ಮಾಡ್ಕೊಂತು. ಇರಾನ್ ಇಸ್ರೇಲ್ ಸಂಘರ್ಷದಲ್ಲಿ ಭಾರತದ ಧೋರಣೆ. ಈ ದಾಳಿಯ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿದ ಪ್ರಧಾನಿ ಮೋದಿ ಇಸ್ರೇಲ್ ದಾಳಿಯನ್ನ ಖಂಡಿಸಲಿಲ್ಲ, ಆದರೆ ದಾಳಿಯ ಬಗ್ಗೆ ಕಳವಳವನ್ನ ವ್ಯಕ್ತಪಡಿಸಿದ್ರು. ಉಭಯ ರಾಷ್ಟ್ರಗಳಲ್ಲಿ ಶೀಘ್ರವೇ ಶಾಂತಿ ಮತ್ತು ಸ್ಥಿರತೆ ಮರುಸ್ಥಾಪನೆ ಆಗಲಿ ಅಂತ ಆಶಿಸಿದ್ರು. ಇರಾನ್ ವಿದೇಶಾಂಗ ಸಚಿವ ಅಬ್ಬಾಸ್ ಅರಾಘ್ಚಿ ಅವರ ಜೊತೆಗೆ ಕರೆ ಮೂಲಕ ಮಾತನಾಡಿದ ವಿದೇಶಾಂಗ ಸಚಿವ ಎಸ್ ಜೈಶಂಕರ್, ಅಂತಾರಾಷ್ಟ್ರೀಯ ಸಮುದಾಯದ ಭಾಗವಾಗಿ ಭಾರತ ಕಳವಳವನ್ನ ವ್ಯಕ್ತಪಡಿಸುತ್ತೆ ಅಂತ ಹೇಳಿದ್ದಾರೆ. ಇನ್ನು ಪ್ರತಿಕಾರದ ಬದಲು ರಾಜತಾಂತ್ರಿಕ ಮಾತುಕತೆ ನಡೆಸುವಂತೆ ಒತ್ತಾಯ ಮಾಡಿದ್ದಾರೆ. ಇಸ್ರೇಲ್ನ ವಿದೇಶಾಂಗ ಸಚಿವ ಗಿಡಿಯಾನ್ ಸಾರ್ ಅವರ ಜೊತೆಗೆ ಮಾತನಾಡಿದ ಜೈಶಂಕರ್, ರಾಜತಾಂತ್ರಿಕ ಮಾತುಕತೆ ಮೂಲಕ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳುವಂತೆ ಸೂಚಿಸಿದ್ದಾರೆ. ಆದರೆ ಇಸ್ರೇಲ್ ದಾಳಿಯನ್ನ ಖಂಡಿಸಲಿಲ್ಲ. ಇಷ್ಟು ಮಾತ್ರ ಅಲ್ಲದೆ ಇಸ್ರೇಲ್ ದಾಳಿಯನ್ನ ಖಂಡಿಸೋ China, Russia, Iran, Pakistan, Belarus ಹಾಗೂ ಮಧ್ಯ ಏಷ್ಯಾ ರಾಷ್ಟ್ರಗಳನ್ನ ಒಳಗೊಂಡಿರೋ ಶಾಂಘೈ ಸಹಕಾರ ಸಂಘಟನೆ SCO ಹೊರಡಿಸಿದ ಹೇಳಿಕೆಯಿಂದ ಭಾರತ ದೂರ ಉಳಿತು. ಕಳೆದ ವಾರ ಗಾಜಾದಲ್ಲಿ ಕದನ ವಿರಾಮಕ್ಕಾಗಿ ವಿಶ್ವಸಂಸ್ಥೆ ತೆಗೆದುಕೊಂಡ ನಿರ್ಣಯದಲ್ಲಿ ಭಾರತ ತಟಸ್ಥವಾಗಿ ದೂರ ಉಳಿತು. BRICS, SCO, SAARCನ ಎಲ್ಲ ಇತರ ಸದಸ್ಯರು ಹಾಗೂ ಅಮೆರಿಕ ಹೊರತುಪಡಿಸಿ G7ನ ಎಲ್ಲ ಸದಸ್ಯರು ಗಾಜಾ ಮೇಲಿನ ಇಸ್ರೇಲ್ ದಾಳಿಯನ್ನ ವಿರೋಧ ಮಾಡಿ ಮತವನ್ನ ಚಲಾಯಿಸಿದ್ರು. ಆದರೆ ಭಾರತ ಮಾತ್ರ ತಟಸ್ಥ ನಿಲುವನ್ನ ತಳೀತು. ಈ ಮೂಲಕ ದಶಕಗಳ ಹಿಂದಿನವರೆಗೂ ಪ್ಯಾಲೆಸ್ತೀನ್ ಪರವಾಗಿ ನಿಲುವು ಹೊಂದಿದ ಭಾರತ ಈಗ ಇಸ್ರೇಲ್ನ ಟೀಕಿಸೋದಿಲ್ಲ, ಈ ಬಗ್ಗೆ ಸ್ಪಷ್ಟಪಡಿಸಿತು. ಸಂಘರ್ಷ ಪೀಡಿತ ರಾಷ್ಟ್ರಗಳಲ್ಲಿನ ಭಾರತೀಯರ ಸ್ಥಿತಿ ಏನು? ಸಂಘರ್ಷ ಉಲ್ಬಣಗೊಂಡಂತೆ ಭಾರತೀಯ ವಿದೇಶಾಂಗ ಸಚಿವಾಲಯ ಟೆಹರಾನ್ ಮತ್ತು ತೇಲ್ ಅವೀವ್ನಲ್ಲಿರೋ ಭಾರತೀಯ ರಾಯಭಾರಿ ಕಚೇರಿಗಳು ಆಪರೇಷನ್ ಸಿಂಧು ಅನ್ನೋ ಹೆಸರಿನಲ್ಲಿ ಕಾರ್ಯಾಚರಣೆಯನ್ನ ಆರಂಭ ಮಾಡಿ ಎರಡೂ ರಾಷ್ಟ್ರಗಳಲ್ಲಿರೋ ಭಾರತೀಯರನ್ನ ಭಾರತಕ್ಕೆ ಕರೆತರ್ತಾ ಇದ್ದಾವೆ. ಇರಾನ್ನಲ್ಲಿ ಸುಮಾರು 10,000 ಭಾರತೀಯ ವಿದ್ಯಾರ್ಥಿಗಳು ಮತ್ತು ವೃತ್ತಿಪರರು ಹಾಗೂ ಇಸ್ರೇಲ್ನಲ್ಲಿ ಸುಮಾರು 25,000 ಕಾರ್ಮಿಕರು, ವಿದ್ಯಾರ್ಥಿಗಳು ಹಾಗೂ ಸಂಶೋಧಕರಿದ್ದಾರೆ. ಅವರಲ್ಲಿ ಈವರೆಗೆ 827 ಮಂದಿ ಭಾರತೀಯರನ್ನ ಮರಳಿ ಭಾರತಕ್ಕೆ ಕರೆತರಲಾಗಿದೆ. ಇನ್ನು ಬೃಹತ್ ಸಂಖ್ಯೆಯ ಭಾರತೀಯರು ಉಭಯ ರಾಷ್ಟ್ರಗಳಲ್ಲಿ ಸಿಲುಕಿದ್ದಾರೆ. ಇನ್ನು ಈ ಸಂಘರ್ಷದಿಂದ ಭಾರತಕ್ಕೆ ಆರ್ಥಿಕವಾಗಿ ಏನೆಲ್ಲ ಅಪಾಯಗಳಿದಾವೆ? ಕಳೆದ ಕೆಲವು ವರ್ಷಗಳಲ್ಲಿ ಇರಾನ್ ಇಸ್ರೇಲ್ ನಡುವಿನ ಸಂಘರ್ಷದಿಂದಾಗಿ ಆ ಎರಡೂ ರಾಷ್ಟ್ರಗಳ ಜೊತೆಗಿನ ಭಾರತದ ವ್ಯಾಪಾರದ ಮಟ್ಟ ಕಡಿಮೆ ಆಗಿದೆ. ಹಿಂದಿನ ಟ್ರಂಪ್ ಆಡಳಿತದ ಒತ್ತಾಯಕ್ಕೆ ಮಣಿದು ಭಾರತ ಇರಾನ್ ಜೊತೆಗಿನ ತೈಲ ವ್ಯಾಪಾರವನ್ನ ರದ್ದುಗೊಳಿಸಿತು. ಇದರ ಪರಿಣಾಮವಾಗಿ ಇರಾನ್ ಜೊತೆಗಿನ ವ್ಯಾಪಾರ 2017ರಲ್ಲಿದ್ದ $14 ಬಿಲಿಯನ್ ಕಳೆದ ವರ್ಷ $1.4 ಬಿಲಿಯನ್ ಕುಸಿತು. ಇನ್ನು ಗಲ್ಫ್ ರಾಷ್ಟ್ರಗಳಲ್ಲಿ ಉದ್ವಿಗ್ನತೆ ಮತ್ತು ಗಾಜಾ ಮೇಲಿನ ಇಸ್ರೇಲ್ ದಾಳಿಯಿಂದಾಗಿ ಇಸ್ರೇಲ್ ಜೊತೆಗಿನ ವ್ಯಾಪಾರ ಸಂಬಂಧವೂ ಕೂಡ ಅಸ್ತವ್ಯಸ್ತಗೊಂಡಿತು. ಇಸ್ರೇಲ್ ಜೊತೆಗಿನ ವ್ಯಾಪಾರ ವಹಿವಾಟು 2022ರಲ್ಲಿ $11 ಬಿಲಿಯನ್ ಇದ್ದದ್ದು ಕಳೆದ ವರ್ಷ 3.75 ಬಿಲಿಯನ್ ಕುಸಿದಿದೆ ಅಂತ ಭಾರತೀಯ ರಾಯಭಾರಿ ಕಚೇರಿ ತಿಳಿಸಿದೆ. ಆದರೆ ಇಸ್ರೇಲ್ನಿಂದ ಭಾರತ ಖರೀದಿಸೋ ರಕ್ಷಣಾ ಸಾಮಗ್ರಿಗಳ ಖರೀದಿ ಮೌಲ್ಯ 2015ರಲ್ಲಿ $5.6 ಮಿಲಿಯನ್ ಇದ್ದಿದ್ದು ಈಗ $128 ಮಿಲಿಯನ್ ಏರಿದೆ. ಆದರೆ ಇತರ ಎಲ್ಲಾ ವ್ಯಾಪಾರಗಳು ಕೂಡ ಕುಸಿದಿದ್ದಾವೆ. ಗಮನಾರ್ಹವಾಗಿ ಭಾರತದ ಬಾಸ್ಮತಿ ಅಕ್ಕಿಯನ್ನ ಖರೀದಿಸೋ ರಾಷ್ಟ್ರಗಳಲ್ಲಿ ಇರಾನ್ ಎರಡನೇ ಸ್ಥಾನದಲ್ಲಿದೆ. ಆದರೆ ಸಂಘರ್ಷದಿಂದಾಗಿ ಬಂದರುಗಳನ್ನ ಮುಚ್ಚಲಾಗಿದೆ. ಅಕ್ಕಿ ಖರೀದಿಯನ್ನ ಇರಾನ್ ಸ್ಥಗಿತಗೊಳಿಸಿದೆ. ಹೀಗಾಗಿ ಭಾರತದ ಅಕ್ಕಿ ರಫ್ತಾಗದೆ ಭಾರತೀಯ ಮಾರುಕಟ್ಟೆಯಲ್ಲಿ ಅಕ್ಕಿ ದಾಸ್ತಾನು ಹೆಚ್ಚು ಮತ್ತು ಬೆಲೆ ಕುಸಿಯೋ ಆತಂಕ ಕೂಡ ಇದೆ. ಜೊತೆಗೆ ಥಿಂಕ್ ಟ್ಯಾಂಕ್ GTRI ಪ್ರಕಾರ ಭಾರತ ಖರೀದಿಸೋ ಒಟ್ಟು ಇಂಧನದಲ್ಲಿ ಸುಮಾರು 40ರಿಂದ 50% ತೈಲ ಇರಾನ್ನಿಂದಾನೇ ಆಮದಾಗುತ್ತೆ. ಆದರೆ ಸಂಘರ್ಷದಲ್ಲಿರೋ ಇರಾನ್ ಇಂಧನ ರಫ್ತನ್ನ ಸ್ಥಗಿತಗೊಳಿಸಿದೆ. ಇದರ ಪರಿಣಾಮವಾಗಿ ಕಚ್ಚಾ ತೈಲ ಬೆಲೆ ಹೆಚ್ಚಳ ಆಗೋ ಸಾಧ್ಯತೆ ಇದೆ. ಶಿಪ್ಪಿಂಗ್ ವೆಚ್ಚ, ಭದ್ರತೆ ಹಾಗೂ ವಿಮಾ ಸೇವೆಗಳ ಬೆಲೆಯೂ ಕೂಡ ಏರಲಿದೆ. ಇದರಿಂದ ಆಮದು ದುಬಾರಿ ಆಗುತ್ತೆ. ಇದರ ಪರಿಣಾಮ ಹಣದುಬ್ಬರ ಉಂಟಾಗೋ ಆತಂಕ ಇದೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಭಾರತದ ಮೇಲಿನ ರಾಜಕೀಯ ಪರಿಣಾಮಗಳು. ಇಸ್ರೇಲ್, ಇರಾನ್ ಎರಡೂ ರಾಷ್ಟ್ರಗಳ ಜೊತೆಗೆ ವ್ಯಾಪಾರ ಸಂಬಂಧ ಹೊಂದಿರೋ ಭಾರತ ಆ ಉಭಯ ರಾಷ್ಟ್ರಗಳ ನಡುವಿನ ಸಂಘರ್ಷವನ್ನ ನಿಭಾಯಿಸೋದಕ್ಕೆ ಸೂಕ್ಷ್ಮ ಸಮತೋಲನವನ್ನ ಕಾಯ್ದುಕೊಳ್ಳೋದಕ್ಕೆ ಯತ್ನಿಸ್ತಾ ಇದೆ. ಅಮೆರಿಕ ಇಸ್ರೇಲ್ ದಾಳಿಯನ್ನ ಸ್ವರಕ್ಷಣೆಯ ಹಕ್ಕು ಅಂತ ಹೇಳುತ್ತೆ, ಇಸ್ರೇಲ್ ಜೊತೆಗೆ ನಿಂತಿದೆ. ಆದ್ರೆ G7 ಉಳಿದೆಲ್ಲ ರಾಷ್ಟ್ರಗಳು ಇಸ್ರೇಲ್ ದಾಳಿಯನ್ನ ಖಂಡಿಸಿದಾವೆ. ಈ ವಾರ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ ಆಸಿಮ್ ಮುನೀರ್ ಅವರಿಗೆ ಟ್ರಂಪ್ ಔತಣಕೂಟವನ್ನ ಆಯೋಜನೆ ಮಾಡಿದ್ರು. ಆ ಕೂಟದಲ್ಲಿ ಇರಾನ್ನ ಸಂಭಾವಿತ ಕಾರ್ಯಾಚರಣೆಗಳ ಬಗ್ಗೆ ಗುಪ್ತಚರ ಹಂಚಿಕೆಗೆ ಟ್ರಂಪ್ ಪಾಕಿಸ್ತಾನದ ಬೆಂಬಲವನ್ನ ಕೇಳಿದ್ದಾರೆ ಅಂತ ಊಹಾಪೋಹಗಳು ಕೂಡ ಹರಿದಾಡ್ತಾ ಇದೆ. ಒಂದು ವೇಳೆ ಇದೇನಾದ್ರೂ ನಿಜ ಆಗಿದ್ರೆ ಭಾರತದ ದಾರಿ ಜಟಿಲ ಆಗತ್ತೆ. ಮತ್ತೊಂದೆಡೆ ಗಾಜಾ ಮೇಲಿನ ಇಸ್ರೇಲ್ ದಾಳಿಯನ್ನ ತೀವ್ರವಾಗಿ ಟೀಕೆ ಮಾಡಿರೋ ಗ್ಲೋಬಲ್ ಸೌತ್ ಇರಾನ್ ಮೇಲೂ ಸಹಾನುಭೂತಿಯನ್ನ ವ್ಯಕ್ತಪಡಿಸಿದೆ. ಅದಾಗಿ ಮುಂದಿನ ತಿಂಗಳು ಜುಲೈ 6 ಮತ್ತು 7ರಂದು ಬ್ರೆಜಿಲ್ನಲ್ಲಿ ನಡೆಯಲಿರೋ BRICSನ ಶೃಂಗಸಭೆಯಲ್ಲಿ ಮೋದಿಯವರು ಇಸ್ರೇಲ್ ಇರಾನ್ ಸಂಘರ್ಷದ ವಿಚಾರದಲ್ಲಿ ಯಾವ ನಿಲುವನ್ನ ತಾಳ್ತಾರೆ ಅನ್ನೋದ್ರ ಮೇಲೆ ಎಲ್ಲರ ಗಮನ ಇದೆ. ಬ್ರೆಜಿಲ್, ರಷ್ಯಾ, ಭಾರತ, ಚೀನಾ ಹಾಗೂ ದಕ್ಷಿಣ ಆಫ್ರಿಕಾ ಒಗ್ಗೂಡಿ BRICS ಅನ್ನ ರಚನೆ ಮಾಡಿದಾವೆ. ಈಗ Iran, UAE, Egypt, Ethiopia, Indonesia, Saudi Arabia ಇನ್ನೂ ಕೂಡ ಔಪಚಾರಿಕವಾಗಿ ಸೇರಿಲ್ಲ. ಇವು BRICSನ ಭಾಗ ಆಗಿದ್ದಾವೆ. ಇರಾನ್ ಹಾಜರಿ ಇರಲಿರೋ BRICS ಶೃಂಗಸಭೆಯಲ್ಲಿ ಸದಸ್ಯ ರಾಷ್ಟ್ರಗಳು ಕೈಗೊಳ್ಳೋ ಯಾವುದೇ ಹೇಳಿಕೆಯಿಂದ ಭಾರತ ದೂರ ಉಳಿಯೋದು ಕಷ್ಟ ಆಗಲಿದೆ. ಒಂದು ವೇಳೆ ವಿಭಿನ್ನ ನಿಲುವನ್ನ ತಳೆದ್ರೆ ಗಲ್ಫ್ ಪ್ರದೇಶಗಳೊಂದಿಗಿನ ಭಾರತದ ಸಂಬಂಧಗಳು ಹಾನಿಯಾಗಬಹುದು. ಇದು ಭಾರತ ಪಶ್ಚಿಮ ಏಷ್ಯಾದಿಂದ ಆಮದು ಮಾಡಿಕೊಳ್ಳೋ 54% ತೈಲ ಮತ್ತು $170 ಬಿಲಿಯನ್ ಹೆಚ್ಚಿನ ವ್ಯಾಪಾರ ಸಂಬಂಧದ ಮೇಲೂ ಕೂಡ ಪರಿಣಾಮ ಬೀರೋ ಸಾಧ್ಯತೆಗಳಿದೆ. ದೀರ್ಘಕಾಲದ ಇಸ್ರೇಲ್ ಇರಾನ್ ಸಂಘರ್ಷ ಭಾರತದ ಸರಕು ಸಾಗಣೆ ಯೋಜನೆಗಳ ಮೇಲೆ ಪರಿಣಾಮವನ್ನ ಬೀರಬಹುದು. ಅಕ್ಟೋಬರ್ 7ರ ದಾಳಿಯಿಂದಾಗಿ India Middle East Europe economic corridor ಯೋಜನೆಗೆ ಈಗಾಗಲೇ ಅಡ್ಡಿ ಉಂಟಾಗಿದೆ. ಯಾಕಂದ್ರೆ ಈ ಕಾರಿಡಾರ್ಗೆ ಅರಬ್ ರಾಷ್ಟ್ರಗಳು ಮತ್ತು ಇಸ್ರೇಲ್ ಹೈಫಾ ಬಂದರಿನ ಮೂಲಕ ಸಂಪರ್ಕ ಬೇಕಾಗಿದೆ. ಪ್ರಸ್ತುತ ಸಂಘರ್ಷ ಚಾಬಹಾರ್ ಬಂದರು ಯೋಜನೆ, ಅಫ್ಘಾನಿಸ್ತಾನ್, ಮಧ್ಯ ಏಷ್ಯಾ, ಯುರೇಷಿಯಾದ ವ್ಯಾಪಾರ ಸಂಪರ್ಕದ ಅಂತಾರಾಷ್ಟ್ರೀಯ ಉತ್ತರ ದಕ್ಷಿಣ ಸಾರಿಗೆ ಕಾರಿಡಾರ್ ಮೇಲಿನ ಭಾರತದ ಹೂಡಿಕೆಯ ಮೇಲೆ ಪರಿಣಾಮ ಬೀರಲಿದೆ. ಇಂತಹ ಪರಿಸ್ಥಿತಿಯಲ್ಲಿ ಭಾರತಕ್ಕೆ ಇರೋ ಉತ್ತಮ ಮಾರ್ಗ ಸಂಘರ್ಷವನ್ನ ಕೊನೆಗೊಳಿಸೋದಕ್ಕೆ ಕದನ ವಿರಾಮಕ್ಕೆ ಅಂತಾರಾಷ್ಟ್ರೀಯ ಕರೆಯನ್ನು ಕೊಡೋದು.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು eedina.